ಶಿವಮೊಗ್ಗದ sahyadri ವಾಣಿಜ್ಯ ಮತ್ತು ನಿರ್ವಹಣಾ ಕಾಲೇಜಿನ ವಿದ್ಯಾರ್ಥಿ ಸಾಂಸ್ಕೃತಿಕ ಕ್ರೀಡಾ, ಎನ್ಸಿಸಿ, ಎನ್ಎಸ್ಎಸ್, ಯುವ ರೆಡ್ ಕ್ರಾಸ್, ರೋವರ್ಸ್ ಹಾಗೂ ರೇಂಜರ್ಸ್ ವಿಭಾಗದ ಉದ್ಘಾಟನಾ ಸಮಾರಂಭವನ್ನು ನಡೆಸಲಾಯಿತು. ಶಿವಮೊಗ್ಗದ sahyadri ವಾಣಿಜ್ಯ ಮತ್ತು ನಿರ್ವಹಣಾ ಕಾಲೇಜಿನಲ್ಲಿ ಐಕ್ಯೂಎಸಿ ಸಹಯೋಗದೊಂದಿಗೆ ವಿದ್ಯಾರ್ಥಿ ಸಾಂಸ್ಕೃತಿಕ ಕ್ರೀಡಾ, ಎನ್ಸಿಸಿ, ಎನ್ಎಸ್ಎಸ್, ಯುವ ರೆಡ್ ಕ್ರಾಸ್, ರೋವರ್ಸ್ ಹಾಗೂ ರೇಂಜರ್ಸ್ ವೇದಿಕೆಗಳ ಉದ್ಘಾಟನಾ ಸಮಾರಂಭವನ್ನು ನಡೆಸಲಾಯಿತು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಕುವೆಂಪು ವಿಶ್ವವಿದ್ಯಾಲಯದ ಪ್ರಭಾರಿ ಕುಲಪತಿಗಳಾದ ಪ್ರೊಫೆಸರ್ ಎಸ್ ವೆಂಕಟೇಶ್, ಪರೀಕ್ಷಾಂಗ ವಿಭಾಗದ ಕುಲಸಚಿವರಾದ ಪ್ರೊಫೆಸರ್ ಎಸ್ಎಂ ಗೋಪಿನಾಥ್, ಅಂತಾರಾಷ್ಟ್ರೀಯ ಗಾಯಕರು, ರಾಷ್ಟ್ರ ಪ್ರಶಸ್ತಿ ವಿಜೇತರಾದ ಶ್ರೀ ಅಮ್ಮ ರಾಮಚಂದ್ರ ಅವರು ಆಗಮಿಸಿದ್ದರು. ಕಾರ್ಯಕ್ರಮದಲ್ಲಿ sahyadri ವಾಣಿಜ್ಯ ಮತ್ತು ನಿರ್ವಹಣಾ ಕಾಲೇಜಿನ ಪ್ರಾಚಾರ್ಯರಾದ ಪ್ರೊಫೆಸರ್ ಎಂಕೆ ವೀಣಾ, sahyadri ಕಲಾ ಕಾಲೇಜಿನ ಪ್ರಾಚಾರ್ಯರಾದ ಪ್ರೊಫೆಸರ್ ಸೈಯದ್ ಸನಾವುಲ್ಲಾ, sahyadri ವಿಜ್ಞಾನ ಕಾಲೇಜಿನ ಪ್ರಾಚಾರ್ಯರಾದ ಪ್ರೊಫೆಸರ್ ರಾಜೇಶ್ವರಿ ಎನ್ ಸೇರಿದಂತೆ ಇನ್ನೂ ಅನೇಕ ಗಣ್ಯರು ಭಾಗಿಯಾಗಿದ್ದರು. ಕಾರ್ಯಕ್ರಮದಲ್ಲಿ ಅಂತಾರಾಷ್ಟ್ರೀಯ ಗಾಯಕರು, ರಾಷ್ಟ್ರ ಪ್ರಶಸ್ತಿ ವಿಜೇತರಾದ ಶ್ರೀ ಅಮ್ಮ ರಾಮಚಂದ್ರ ಅವರನ್ನ ಸನ್ಮಾನಿಸಲಾಯಿತು.
सदा नथेतरातिभीकरं नमोदितार्थभास्वरं नमः सुरारिनिर्झरं नथादिकापदुर्धरम्।
ಇದೇ ವಿಶ್ವವಿದ್ಯಾಲಯದಲ್ಲಿ ನನ್ನ ಸ್ನಾತಕೋತ್ತರ ಪದವಿ, MPhil ಮತ್ತು PhDನ ಮಾಡಿ, ಇದೇ ಯೂನಿವರ್ಸಿಟಿ ಅಂಗವಾಗಿದ್ದಂತಹ ದಾವಣಗೆರೆ ವಿಶ್ವವಿದ್ಯಾಲಯದಲ್ಲಿ ಪ್ರೊಫೆಸರ್ ಆಗಿ ಮತ್ತು ಇದೇ ವಿಶ್ವವಿದ್ಯಾಲಯದಲ್ಲಿ ಕುಲಸಚಿವನಾಗಿ ಬಂದಿದ್ದೀನಿ. sahyadri ಕಾಲೇಜಿನ ಯಾವುದೇ ಫಂಕ್ಷನ್ಗಳಿಗೆ, ಯಾವುದೇ ಒಂದು ವೇದಿಕೆಗೆ ನಾನು ಕರೆದಾಗ ನಾನು ಇಲ್ಲ ಅಂತ ಹೇಳೋ ಉದಾಹರಣೆಗಳು ಯಾವತ್ತೂ ಬರಲಿಲ್ಲ, ಬರೋದು ಇಲ್ಲ ಅಂದ್ಕೊಂಡಿದ್ದೀನಿ. ಈ ಕಾಲೇಜಿಗೆ ಬರಬೇಕು ಅಂದರೆ ನನಗೆ ಒಂಥರ ರೋಮಾಂಚನ. ಇಲ್ಲಿ ನಾನು ಎಂಟ್ರ್ ಆಗಬೇಕಾದ್ರೆ ನಾವು ಕೂತ್ಕೊತಿದ್ದಿದ್ದ ಜಾಗ, ಆಮೇಲೆ ಸ್ಪೋರ್ಟ್ಸ್ ಆಡ್ತಿದ್ದಿದ್ದ ಜಾಗ, ಆಮೇಲೆ ಅವಾಗ ಇನ್ನೂ ಇಷ್ಟು ಪರಿಸರ ಕೆಟ್ಟಿರಲಿಲ್ಲ. ಬೆಳಿಗ್ಗೆನೇ ನಮಗೆ 8 ಗಂಟೆಗೆಲ್ಲ ಕ್ಲಾಸು, 7:30ಗೆ ಒಂದು ಶಶಿಕುಮಾರ್ ಅಂತ ಒಂದು ಬಸ್ ಬರೋದು, ಆಮೇಲೆ ರೂಟ್ ನಂಬರ್ 2 ಅಂತ ಒಂದು ಗೌರ್ಮೆಂಟ್ ಬಸ್ ಬರೋದು. ಬೆಳಿಗ್ಗೆ 7:30ಗೆ ಅಲ್ಲಿ ಚಳಿ ಕಾಯಿಸ್ಕೊತಾ ಇದ್ವಿ. ಶಿವಮೂರ್ತಿ ಸರ್ ಬಂದು ಓಡಿಸೋರು ನಮ್ಮನ್ನು ಅವಾಗ, ನಮ್ಮ ಫಿಸಿಕಲ್ ಎಜುಕೇಷನ್ ಡೈರೆಕ್ಟ್ರವರು. ಇದನ್ನೆಲ್ಲ ಒಂದು ಯಾಕೆ ಮೆಲುಕು ಹಾಕ್ದೆ ಅಂತಂದರೆ, ಈ ಥರ ಅಶಿಸ್ತು ವಿದ್ಯಾರ್ಥಿಗಳನ್ನು ಹಾಳು ಮಾಡ್ತದೆ. ಇದ್ರ ಇಲ್ಲಿರೋರಲ್ಲ, ಹೊರಗಡೆ ಇರೋರಿಗೆ. sahyadri ವಾಣಿಜ್ಯ ಮತ್ತು ನಿರ್ವಹಣಾ ಕಾಲೇಜಿನ ವಿದ್ಯಾರ್ಥಿ ಸಾಂಸ್ಕೃತಿಕ ಕ್ರೀಡೆ, NCC, NSS, ಯುವ red cross, rovers and rangers ಮತ್ತು IQAC ಸಹಯೋಗದೊಂದಿಗೆ ಈ ದಿನ ಒಂದು ಉದ್ಘಾಟನಾ ಸಮಾರಂಭಕ್ಕೆ ನನ್ನ ವಿಶೇಷವಾಗಿ ಕರೆದಿದ್ದೀರಿ.
ಒಂದೆರಡು ಮಾತಾಡಿ, ನಾವು ಈಗ ಬೇರೆ ಪೇಪರ್ ನೋಡಿರ್ಬೇಕು ಇವತ್ತು, ಇನ್ನು ನಾವು ರಿಸಲ್ಟ್ಗಳು ಅನೌನ್ಸ್ ಮಾಡಿಲ್ಲ. ಸೊ ಹಂಗಾಗಿ ಯಾವ ಪ್ರೆಷರ್ ಬೇರೆ ಇದೆ. ಒಂದೆರಡು ಮಾತಾಡ್ಬಿಟ್ಟು ನನ್ನ ಭಾಷಣನ ಮುಗಿಸ್ತೀನಿ. ಕ್ರೀಡೆ ಅಂತಕ್ಕಂಥ ಅಂದರೆ ಪಠ್ಯೇತರ ಚಟುವಟಿಕೆಗಳೇನಿದೆಯಲ್ಲ, ಅದು ಒಬ್ಬ ಮನುಷ್ಯನ ಅವನ ವಿಕಸನ ಆಗ್ತಕ್ಕಂಥದ್ದು, ಅವನ ಮೆಚುರಿಟಿ ಬರ್ತದೇ ಸಮಾಜದಲ್ಲಿ ಪರಿಸರದೊಂದಿಗೆ ಬೆಳೆದಾಗ. ನಾಲ್ಕು ಗೋಡೆ ನಡುವೆ ನಿಲ್ಕಿ ಬರೀ 95% ತೆಗೆದೆ, 100% ತೆಗೆದೆ ಅಂತಂದರೆ ನಿಮಗೆ ಸಾಮಾನ್ಯ ಜನರಂತೆ ಪರಿಸರದಲ್ಲಿ ಅಥವಾ ಸಮಾಜದಲ್ಲಿ ಬದುಕೋದು ತುಂಬ ಕಷ್ಟ ಆಗುತ್ತೆ. ಸಮಾಜದಲ್ಲಿ ಬದುಕೋದು ತುಂಬ ಕಷ್ಟ ಆಗುತ್ತೆ. ಈಗ ಇನ್ನೊಂದೇನಂತಂದರೆ, ಮೊದಲನೇದಾಗಿ ನಿಮ್ಮೆಲ್ಲರಿಗೂ ನಾನು ಒಂದು ಶುಭಾಶಯ ಯಾಕೆ ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ನೀವು ಸೆಲೆಕ್ಟ್ ಮಾಡ್ಕೊಂಡಿರ್ತಕ್ಕಂತಹ ಕಾಲೇಜ್ ಇದೆಯಲ್ಲ, ಇದೊಂದು ಅದ್ಭುತವಾದಂತಹ ಕಾಲೇಜ್. ಇಲ್ಲಿನ ನಾಗರಿಕತೆ, ಇಲ್ಲಿರ್ತಕ್ಕಂತಹ ಟೀಚರ್ಸ್, ನಾನು ಇವತ್ತೇನಾದರೂ ಪ್ರೊಫೆಸರ್ ಆಗಬೇಕು ಅಂತಂದರೆ ನನಗೆ ಪಾಠ ಮಾಡಿದ ಮೇಷ್ಟ್ರುಗಳು ಈಗಲೂ ಕೂಡ ಅವ್ರನ್ನ ಮರೀಲಿಕ್ಕೆ, ಅವ್ರ ಬೋರ್ಡ್ ಮೇಲೆ ಬರೀತಂತಹ ಚಿತ್ರಗಳನ್ನೇ ನಾನು ಇನ್ನೂ ಕೂಡ ಮರ್ತಿಲ್ಲ.
ಕುಮಾರ ವ್ಯಾಸರ ಮಂಗಳಧಾಮ, ಕಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವನು.
ಪುಸ್ತಕದಿ ದೊರೆತರಿವು.
Working together is success.
IQAC ಸಹಯೋಗದ ಮಾಧ್ಯಮ ಬಂಧುಗಳೇ ಹಾಗೂ ಇನ್ನಿತರೆ ಆಹ್ವಾನಿತರೆ.
Of hope. Let's all leave the darkness and step toward the bright path. Every auspicious occasion commences with the lighting of the
ಆಗಿರೋದು ರಾತ್ರಿ ಅದು ಮರ್ಡರ್ ಇಬ್ಬರು ವಯಸ್ಸಾದವ್ರು ಸತ್ತಿರೋದು ಹನುಮ.
ಚಪ್ಪಾಳೆಗಳೊಂದಿಗೆ ವಂದನೆಗಳು, ಕೃತಜ್ಞತೆಗಳು, ಅಭಿನಂದನೆಗಳು. ಚಪ್ಪಾಳೆಗಳು ಕೇಳಿಸ್ತಾ ಇಲ್ಲ. ಕೇಳಿದ್ರು ಬಹಳಷ್ಟು ಪೋಷಕರು, ಬಹಳಷ್ಟು ಅಷ್ಟೊಂದು ದೊಡ್ಡ ಮಟ್ಟದ ಸಾಧನೆಯನ್ನ ಮಾಡಲಿಕ್ಕೆ ಸಾಧ್ಯನಾ ಅನ್ನುವುದನ್ನ ಜೊತೆ ಸ್ಪೋರ್ಟ್ಸ್, ಕಲ್ಚರಲ್ ಈ ಎಲ್ಲ ಸಾಧನೆಗಳ ಕಡೆಗೆ ಅವರನ್ನ ಒಲಿಸಿ ಅವರು ಅಂತಾರಾಷ್ಟ್ರೀಯ ಗಾಯಕರು ಅನ್ನಿಸ್ಕೊಂಡಿದ್ದಾರೆ. ಈ ಸಾಧನೆ ಮಾಡಲಿಕ್ಕೆ ಸಾಧಕರಿಂದ ಸಾಧ್ಯ.
ಆನಂದ ಪರಮಾನಂದ ಪರಮಾನಂದ ಆನಂದ ಪರಮಾನಂದ ಪರಮಾನಂದ, ತಾಯಿ ತಂದ ಜನ್ಮದಿಂದ ಜನುಮಾನಂದ, ಗುರು ತಂದ ಪುಣ್ಯದಿಂದ ಜಗದಾನಂದ. ನಿಸರಿ ಸರಿನ ಮಮರಿ ಸನಿ ಸರಿ ಸದನಿ ಪಮಗ ಮರಿ ಸ ಆನಂದ ಪರಮಾನಂದ ಪರಮಾನಂದ.
ಎಲ್ಲೋ ಜೋಗಪ್ಪ ನಿನ್ನ ಅರಮಾನೆ. ಬೆಟ್ಟ ಹತ್ತೋಗಬೇಕು, ಬೆಟ್ಟ ಇಳಿದೋಗಬೇಕು, ಬೆಟ್ಟ ಹತ್ತೋಗಬೇಕು, ಬೆಟ್ಟ ಇಳಿದೋಗಬೇಕು, ಅಲ್ಲಾದೆ ಕಾಣೆ ನನ್ನರಮಾನೆ ನಾರಿ, ಅಲ್ಲಾದೆ ಕಾಣೆ ನನ್ನರಮಾನೆ, ಅಲ್ಲಾದೆ ಕಾಣೆ ನನ್ನರಮಾನೆ, ಅಲ್ಲಾದೆ ಕಾಣೆ ನನ್ನರಮಾನೆ. ಅಲ್ಲೋ ಜೊತೆ ಜೊತೆ ಇರುವೆನು ಹೀಗೆ ಎಂದು. ಆಡಿದವರ ಮನವ ಬಲ್ಲೆ, ನೀಡಿದವರ ನಿಜವ ಬಲ್ಲೆ, ಆಡಿದವರ ಮನವ ಬಲ್ಲೆ, ನೀಡಿದವರ ನಿಜವ ಬಲ್ಲೆ, ಸಿದ್ದಯ್ಯ ಸ್ವಾಮಿ ಬನ್ನಿ ಕಂಡಾಯದ ಒಡೆಯ. ಆ, ಓ.